ತುಂಬಾ ದೇವ್ರದು ಈಶ್ವರನಿದೆಲ್ಲ ಅದು ಬಹಳ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ನಾವು ಮೈಸೂರಿಂದ ಬಂದಿರೋದು. ಇದು ನೋಡೋದಕ್ಕೋಸ್ಕರ ನನ್ನ ಲೈಫಲ್ಲಿ ಇದೇ ಫಸ್ಟ್. ನಾನು ಬೆಳಗ್ಗೆ ಬಂದ ಹೌಸ್ ವೈಫ್ ನೋಡೋದಕ್ಕೆ ನಾನು ಮನೆ ಬಿಟ್ಟು ಬಂದಿರೋದು ಇದೇ ಫಸ್ಟ್. ತುಂಬಾ ಚೆನ್ನಾಗಿದೆ. ಹಾ, ಮೊದಲನೇ ಕಾಂತಾರಕ್ಕಿಂತ ಇದು ಬಹಳ ಚೆನ್ನಾಗಿದೆ ನೋಡಬಹುದು. ಸಖತ್ತಾಗಿತ್ತು. ಆ, ಆ ಈಶ್ವರನ ಪಾತ್ರ ಮತ್ತೆ ರುಕ್ಮಿಣಿದು ಸಖತ್ತಾಗಿತ್ತು, ಬಹಳ ಚೆನ್ನಾಗಿತ್ತು.
ನೋಡೋಣ, ಫಸ್ಟ್ ಹೋದೆ, ಸಖತ್ತಾಗಿತ್ತು ನೋಡಿ. ಇನ್ನೊಂದು ಶೋ ಬುಕ್ ಮಾಡಿದೀನಿ, ತಿರ್ಗಾ ಹೋಯ್ತಾ ಇದ್ದೀನಿ. ಭಾರಿ ಶೋ ಮಾತ್ರ ಸಖತ್ತಾಗಿತ್ತು ಮೂವಿ ನೋಡ್ರಿ. ಇನ್ನು ಎಲ್ಲ ಇಷ್ಟ ಆಯ್ತಣ್ಣ.
ಸಿನಿಮಾದಲ್ಲಿ Rukmani Vasant ಕ್ಯಾರೆಕ್ಟರ್ ಇಷ್ಟನಾ, ಸಪ್ತಮಿ ಗೌಡ ಇಷ್ಟನಾ?
ಒಂದೊಂದು ಸಪ್ತಮಿ ಗೌಡ ಇಷ್ಟ ನಮ್ಗೆ.
ಇದ್ರಲ್ಲಿ ರುಕ್ಮಿಣಿ ಇಷ್ಟ ಆಗಿಲ್ವಾ?
ಇಲ್ಲ.
ಯಾಕೆ? ಏನ್ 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 ಮಾಡಿದ್ರು Rukmani Vasant?
ನಮ್ಗೆ ಇದೇ ಇಷ್ಟ ಆಯ್ತಣ್ಣ, kantara ಇಷ್ಟ ಆಯ್ತು ನಮ್ಗೆ.
ಇಷ್ಟೆಲ್ಲ
ಸೂಪರ್ ಆಗಿತ್ತು. ಫ್ಯಾಮಿಲಿ ಜೊತೆ ಬಂದು ನೋಡಿ. It is very much spiritual. ನೀವು ನೋಡ್ಲೇಬೇಕಂತ movie. And Rishabh Shetty sir, it is very much fully fan sir, super.
Madam, ನಿಮ್ಗೆ ಹೇಗಿತ್ತು? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಚೆನ್ನಾಗಿದೆ ಸರ್.
Rukmani Vasant ಕ್ಯಾರೆಕ್ಟರ್ ಇಷ್ಟ ಆಯ್ತಾ ಇದ್ರಲ್ಲಿ?
ಎಲ್ಲಾರ್ದು ಚೆನ್ನಾಗಿದೆ ಸರ್.
Rukmani Vasant ಕ್ಯಾರೆಕ್ಟರ್
ಟ್ವಿಸ್ಟ್ ಇದೆ ನೋಡಿ, ಟ್ವಿಸ್ಟ್ ಇದೆ ನೋಡಿ. ನೀವು ಲವ್ ಮಾಡೋ ಹುಡುಗಿ ಟ್ವಿಸ್ಟ್ ಇದೆ ನೋಡಿ ನೋಡಿ.